ತೃಣವಲ ತ್ರೈಲೋಕ್ಯ ರಾಜ್ಯವ ಗಣಿಸುವೆನೆ ತಾನು. ಇನ್ನು ತನ್ನಲಿ ಋಣ ವಿಶೇಷವಿದೇನೋ ಮೇಣಿ ಬಾಲಕಂಗೆನುತ ಕ್ಷಣದೊಳೊದಗುವ ಬಾಷ್ಪಲುಳಿತೆ ಕ್ಷಣನು ಬಂದನು ಮನೆಗೆ. ಪರುಷದ ಕಣಿಯ ತಂದೆನು ರಮಣಿ ಕೊಳ್ಳೆಂದಿತ್ತ ನರ್ಭಕನ.
ಶ್ರೀ ಗುರುಭ್ಯೋ ನಮಃ. ಈಗ ಇಪ್ಪತ್ತೈದನೇ ಪದ್ಯವನ್ನು ಅವಲೋಕಿಸುವುದಾದರೆ, ತೃಣವಲ ತ್ರೈಲೋಕ್ಯ ರಾಜ್ಯವ ಗಣಿಸುವೆನೆ ತಾನು. ಗಂಗೆಯ ಬುಡದಲ್ಲಿ ಮರಳಿನಲ್ಲಿ ಬಿದ್ದ ಮಗುವನ್ನು ನೋಡಿದ ಸೂತನಾದ ಅಧಿರಥನಿಗೆ ಬಹಳ ಸಂತೋಷವಾಗುತ್ತದೆ. ಮಕ್ಕಳಿಲ್ಲದ ತನಗೆ ದೇವರೇ ಪ್ರಸಾದಿಸಿದ ಮಗುವಾಗಿರಬೇಕೆಂದು ಅಂದುಕೊಂಡು ಅದನ್ನು ಎತ್ತಿಕೊಂಡು ಎದೆಗವಚಿಕೊಳ್ಳುತ್ತಾನೆ. ಇಂತಹ ಸುಂದರವಾದ ಮಗು ಸಿಕ್ಕಿರುವಾಗ ಇನ್ನು ನನಗೆ ಮೂರು ಲೋಕದ ಅಧಿಪತ್ಯ ಸಿಕ್ಕಿದರೂ ನನಗೆ ಗಣ್ಯವಲ್ಲ, ಮಾತ್ರವಲ್ಲದೆ ಅದನ್ನು ನಾನು ಒಂದು ಹುಲ್ಲು ಕಡ್ಡಿಗೆ ಸಮಾನ ಎಂದು ತಿಳಿಯುತ್ತೇನೆ ಎಂದು ತನ್ನ ಮನದಲ್ಲಿ ಅಂದುಕೊಳ್ಳುತ್ತಾನೆ. ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಎನ್ನುವ ಹಾಗೆ ಯಾವುದೋ ಋಣವಿಶೇಷದಿಂದಲೇ ಈ ಮಗು ತನಗೆ ಪ್ರಾಪ್ತಿಯಾಗಿದೆ ಎಂದುಕೊಂಡು ಅಧಿರಥನು ಬಹಳ ಸಂತೋಷ ಪಡುತ್ತಾನೆ. ಸಂತೋಷದಿಂದ ಅವನ ಕಣ್ಣಿನಲ್ಲಿ ಆನಂದ ಬಾಷ್ಪ ಸುರಿಯತೊಡಗುತ್ತದೆ. ಸಡಗರದಿಂದಲೇ ಮಗುವನ್ನು ಎತ್ತಿಕೊಂಡು ಮನೆಗೆ ಬರುತ್ತಾನೆ. ಬಂದವನೇ ತನ್ನ ಮಡದಿಯಾದ ರಾಧೆಯನ್ನು ಕರೆದು, ಪ್ರಿಯೇ, ಈ ದಿನ ನಿನಗೊಂದು ಉಡುಗೊರೆಯನ್ನು ತಂದಿದ್ದೇನೆ. ಏನದು ಎಂದರೆ, ಅದು ಯಾವ ಲೋಹಕ್ಕೆ ಸ್ಪರ್ಶಿಸಿದರೂ ಅದನ್ನು ಚಿನ್ನವನ್ನಾಗಿ ಮಾಡಿಸುತ್ತದೆ ಅಲ್ವಾ, ಅಂತಹ ಸ್ಪರ್ಶಮಣಿಯೊಂದನ್ನು ನಾನು ತಂದಿದ್ದೇನೆ, ತೆಗೆದುಕೋ ಎಂದು ತನ್ನ ಕೈಯಲ್ಲಿದ್ದ ಪುಟ್ಟ ಮಗುವನ್ನು ತನ್ನ ಮಡದಿಯ ಕೈಗೆ ಕೊಡುತ್ತಾನೆ. ಇಂದು ವಿಶೇಷವಾಗಿ ಬಲೆ ಬೀಸಿದಾಗ ಅಸಂಖ್ಯ ಸಂಖ್ಯೆಯಲ್ಲಿ ಮೀನುಗಳು ಸಿಕ್ಕಿರಬಹುದು, ಅದನ್ನೇ ತನ್ನ ಗಂಡ ತಂದಿರಬಹುದು ಎಂದುಕೊಂಡು ಭಾವನೆಯಿಂದ ಹೊರಗೆ ಬಂದ ರಾಧೆ ನೋಡಿದಾಗ ತನ್ನ ಗಂಡನ ಕೈಯಲ್ಲಿ ತಾನು ಊಹಿಸುವುದಕ್ಕಿಂತ ಬೇರೆಯಾಗಿ ಊಹಿಸದೇ ಇದ್ದ ಮಗುವನ್ನು ನೋಡಿ ಆ ಮಗುವನ್ನು ತೆಗೆದುಕೊಂಡು ಬಂಜೆಯಾದ ತನಗೆ ಇದು ನಿಜವಾಗಿಯೂ ಸ್ಪರ್ಶಮಣಿಯೇ ಸಿಕ್ಕಿತೆಂದು ಸಂತೋಷ ಪಡುತ್ತಾಳೆ.